ಆ, ಸ್ನೇಹಿತರೆ ನೋಡಿದ್ರಲ್ಲ, ಇವತ್ತು ನಮ್ಮ ಆಶ್ರಮದಲ್ಲಿ ಪುಷ್ಪ ಡಿ ಎನ್ ಅವರು ನಮ್ಮ ಹತ್ರ ಇವತ್ತು ಆಶ್ರಮದಲ್ಲಿ ಬಂದು ಒಂದೊತ್ತಿನ ಊಟಕ್ಕೆ ಸಹಾಯ ಮಾಡಿ ಬರ್ತ್ಡೇ ನಾವು ಹುಟ್ಟುಹಬ್ಬನ ಇಲ್ಲೇ ಆಚರಣೆ ಮಾಡ್ಕೊಂಡ್ರು. ಮೇಡಮ್ ನಮಸ್ಕಾರ. ಆ, ಮತ್ತೆ ಇನ್ನೊಂದ್ಸರಿ ನಿಮ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮಸ್ತೆ sir. Thank you sir, thank you so much.
ಹೇಗೆ ಅನ್ನಿಸ್ತು ನಿಮ್ಗೆ ಬಂದ್ರಿ, ಆಶ್ರಮಕ್ಕೆ ಬಂದ್ರಿ, ಇವರೆಲ್ಲರೂ ನೋಡಿದ್ರಿ, ನೀವು ನಿಮ್ಮ ಕೈಯಾರ ಬಡಿಸಿದ್ರಿ, ಯಾವ ತರ ನಿಮ್ಗೆ ಫೀಲ್ ಆಯ್ತು?
ಆಕ್ಚುಲಿ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಬಟ್ ಏನಂತಂದ್ರೆ ಹೊರಗಡೆ ಹೋಗಿ ಸಾವಿರಾರು ರೂಪಾಯಿ ಹೋಟ್ಲು ಖರ್ಚು ಮಾಡೋದ್ರ ಬದಲು ಅದೇ ಇಲ್ಲಿ ಒಂದು ದಾನ ತರ ಕೊಟ್ಬಿಟ್ಟು, ಆ, ದಾನ ಮಾಡೋದ್ರಿಂದ ಅಟ್ಲೀಸ್ಟ್ ಇಲ್ಲಿರೋ ಜನನಾದ್ರೂನು ಒಂದ್ ಹೊತ್ತಿಗೆ ಊಟಕ್ಕಾದ್ರೂ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಇಂಟೆನ್ಷನ್ ಇಂದ ಸೊ ಇವತ್ತು ಈ ಆ, ಅನಾಥಾಶ್ರಮಕ್ಕೆ ಬಂದಿದೀವಿ. ನಮ್ಗಂತೂ ತುಂಬಾ ಖುಷಿ ಇದೆ. ಇಲ್ಲಿಗೆ ಬಂದಿರೋದಾಗಿರ್ಲಿ, ಬಡ್ಸಿರೋದಾಗಿರ್ಲಿ, ಇವ್ರನ್ನ ಮಾತಾಡ್ಸಿರೋದಾಗಿರ್ಲಿ, ಎಲ್ಲದ್ರಲ್ಲೂ ತುಂಬಾ ಖುಷಿ ಇದೆ, ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನೆಕ್ಸ್ಟ್ ಟೈಮ್ ಏನೇ ಫಂಕ್ಷನ್ಸ್ ಇದ್ರೂನು, ಏನೇ ಬರ್ತ್ಡೇ ಸೆಲೆಬ್ರೇಷನ್ ಇದ್ರೂನು ಎಲ್ಲದಕ್ಕೂ ಸೊ ನಾವ್ ಇದೇ ತರನೇ ಅನಾಥಾಶ್ರಮಕ್ಕೆ ವಿಸಿಟ್ ಮಾಡ್ಕೊಂಡು ಸೊ ನಮ್ ಕೈಲಿ ಎಷ್ಟಾಗತ್ತೆ ಅಷ್ಟನ್ನ ಹೆಲ್ಪ್ ಮಾಡ್ತಾ ಸೊ ಸ್ಪಂದಿಸಕ್ಕೆ ಪ್ರಯತ್ನ ಪಡ್ತೀವಿ.
Thank you so much. ಎಲ್ಲರೂ ವಿಡಿಯೋ ಶೇರ್ ಮಾಡಿ ದಯವಿಟ್ಟು. ನೀವು ಬನ್ನಿ ಆಶ್ರಮದಲ್ಲಿ ನಿಮ್ಮ ಆಚರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ದೇವರೊಳಗೆ ಮಾಡ್ಲಿ. ಮತ್ತೆ ಸಿಗ್ತೀನಿ, ನಮಸ್ಕಾರ.